ನಾವು ಈ ಫಲಸ್ತೀನ್ ಇಸ್ರಾಯೇಲ್ ಕಾನ್ಫ್ಲಿಕ್ಟ್ ಮಧ್ಯೆ ಫಲಸ್ತೀನಿಗೆ ಸಪೋರ್ಟ್ ಮಾಡಲು ಏನೇನು ಮಾಡಬೇಕು? ನೀವು ನೋಡಬಹುದು ವೀಕ್ಷಕರೇ, ನಮ್ಮ ಪ್ರಿಯ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಕಾಲದಲ್ಲಿ ಬನು ಕೊರೇಜಾ, ಬನು ಕನೀಕಾ ಯಹೂದಿಗಳಿಂದ ಮುಸಲ್ಮಾನರ ಯುದ್ಧವಾಗಿತ್ತು. ಅಲ್ಲಿಂದ ಹಿಡಿದು 1947ವರೆಗೂ ಮುಸಲ್ಮಾನರ ಹಾಗೂ ಯಹೂದಿಗಳ ಮಧ್ಯೆ ಯಾವುದೇ ಯುದ್ಧ, ಯಾವುದೇ ಹೋರಾಟ ಆಗಿರಲಿಲ್ಲ. ಈ ಯುದ್ಧವನ್ನು ಆರಂಭಿಸಿದವರು ಕೂಡ ಜಿಯಾನಿಸ್ಟ್ ಯಹೂದಿಗಳು. ನಾವು ಅವರಿಂದ ಕೇವಲ ನಮ್ಮ ಹಕ್ಕುಗಳನ್ನು ಪಡೆಯಲು, ನಮ್ಮ ನಾಡನ್ನು, ನಮ್ಮ ಕಿಬ್ಲೆ ಅವ್ವಲನ್ನು ಪಡೆಯಲು ಹೋರಾಡುತ್ತಿದ್ದೇವೆ. ಸೊ ಈ ಮಸೀದೆ ಅಕ್ಸಾ ರಕ್ಷಣೆ ಇಡೀ ಜಗತ್ತಿನ ಮುಸಲ್ಮಾನರ ಕರ್ತವ್ಯವಾಗಿತ್ತು. ಆದರೆ ನಾವು ಇದನ್ನು ಮರೆತು ಇದರ ಬಗ್ಗೆ ನಿರ್ಲಕ್ಷ್ಯ ಮಾಡಿದ ಕಾರಣ ಯಹೂದಿಗಳು ಅದನ್ನು ವಶಪಡಿಸಿಕೊಳ್ಳುವ ಪ್ರಯತ್ನ ಮಾಡುತ್ತಿದ್ದಾರೆ. ಹಾಗೂ ಇಡೀ ಜಗತ್ತಿನ ಬದಲು ಕೇವಲ ಒಂದು ತುಂಡು ಫಲಸ್ತೀನಿನ ಜನರು ಅದಕ್ಕಾಗಿ 100 ವರ್ಷಗಳಿಂದ ಹೋರಾಡುತ್ತಿದ್ದಾರೆ. ಈಗ ನಾವು ಅವರಿಗೆ ಹೇಗೆ ಸಹಾಯ ಮಾಡಬೇಕೆಂದು ಯೋಚಿಸುವ ಬದಲು ಅವರಿಗೆ ಆರೋಪಿಗಳೆಂದು ಭಾವಿಸಿ ಅವರಿಗೆ ದೂಷಿಸುತ್ತಿದ್ದೇವೆ. ಸೊ ಈ ಕೀಳ ವಿಚಾರಗಳನ್ನು ಮೆದುಳಿನಿಂದ, ಮನದಿಂದ ತೆಗೆದು ನಾವು ಮಾಡಬೇಕಾದ ಕಾರ್ಯಗಳ ಬಗ್ಗೆ, ನಮ್ಮ ಕರ್ತವ್ಯದ ಬಗ್ಗೆ ಗಮನವಿಟ್ಟು ಕೇಳಿ ವೀಕ್ಷಕರೇ. ಮೊಟ್ಟ ಮೊದಲನೇದಾಗಿ ನಾವು ದುವಾ ಮಾಡಬೇಕು. ನಮ್ಮ ಪ್ರಿಯ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಹೇಳಿದ್ದಾರೆ, ನಮ್ಮ ಅತ್ಯಂತ ಉತ್ತಮ ಮತ್ತು ಬಲಶಾಲಿ ಶಸ್ತ್ರ ದುವಾ ಆಗಿದೆ. ಸೊ ನಾವು ಆದಷ್ಟು ಸಮಯ ಅಲ್ಲಾಹನ ಮುಂದೆ ಅಳುತ್ತಾ, ತಮ್ಮ ಪಾಪಗಳ ಕ್ಷಮೆ ಕೇಳುತ್ತಾ, ಸ್ಪೆಷಲಿ ತಹಜುದ್ ಸಮಯದಲ್ಲಿ ಫಲಸ್ತೀನ್ದವರಿಗೋಸ್ಕರ ದುವಾ ಮಾಡಬೇಕು. ಅಲ್ಲಿ ಅವರಿಗೆ ಅತ್ಯಂತ ಅಗತ್ಯ ಇರುವ ವಸ್ತು ತಾಳ್ಮೆ ಹಾಗೂ ಈಮಾನಿ ಶಕ್ತಿ. ಅವರಿಗೆ ತಾಳ್ಮೆ ನೀಡು, ಅವರಿಗೆ ಈಮಾನಿನ ರೂಹಾನಿ ಶಕ್ತಿ ನೀಡು, ಬಲ ನೀಡು ಎಂದು, ವಿಜಯ ನೀಡು ಎಂದು ನಾವು ಅಲ್ಲಾಹನಿಂದ ದುವಾ ಮಾಡಬೇಕು ವೀಕ್ಷಕರೇ. ಈ ಸಮಯದ ಒಂದು ಮಹಾ ಆಲಿಮ್ ಆರಿಫ್ ಬಿಲ್ಲಾ ಹಜರತ್ ಮೌಲಾನಾ ಸಜ್ಜಾದ್ ನೊಮಾನಿ ಸಾಬ್ ದಾಮತ್ ಬರ್ಕಾತುಹುಮ್ರವರು ಒಂದು ಅಮಲ್ ಹೇಳಿದ್ದಾರೆ. ಇದು ಬಹಳ ಬಲಶಾಲಿಯಾಗಿದೆ ಈ ಅಮಲ್. ಪ್ರತಿಯೊಂದು ಮುಸಲ್ಮಾನ್ ಪ್ರತಿದಿನ ಫಜರ್ ನಮಾಜಿನ ನಂತರ ಸೂರೆ ಮುಜಮ್ಮಿಲ್ 3 ಬಾರಿ ಓದಿ ಫಲಸ್ತೀನ್ದವರಿಗೋಸ್ಕರ ದುವಾ ಮಾಡಬೇಕು. ಇದರಿಂದ ಬಹಳ ಲಾಭವಾಗುತ್ತದೆ. ಹಾಗೂ ಕುರಾನ್ ಓದಲು ಬರದಿದ್ದವರು ಹಸ್ಬುನಲ್ಲಾಹು ವ ನಿಅಮಲ್ ವಕೀಲ್ ಅಥವಾ ಲಾ ಇಲಾಹ ಇಲ್ಲ ಅಂತ ಸುಬಹಾನಕ ಇನ್ನಿ ಕುಂತು ಮಿನಜ್ ಜಾಲಿಮೀನ್ ಇದನ್ನಾದರೂ ಡೈಲಿ ಫಜರ್ ನಮಾಜಿನ ನಂತರ 100 ಬಾರಿ ಓದಿ ಅವರಿಗೆ ದುವಾ ಮಾಡಲೇಬೇಕು ವೀಕ್ಷಕರೇ. ಹಾಗೂ ಎರಡನೆಯದು, ಮಸೀದಿ ಇಮಾಮ್ಗಳು ಫಜರ್ ನಮಾಜಿನಲ್ಲಿ ಕುನೂತೆ ನಾಜಿಲಾ ಓದಬೇಕು. ನಿಮ್ಮ ಮಸೀದಿಗಳಲ್ಲಿ ಇದನ್ನು ಓದುತ್ತಿಲ್ಲ ಎಂದರೆ ತಮ್ಮ ತಮ್ಮ ಮಸೀದಿಗಳ ಇಮಾಮ್ರವರಿಗೆ ಗೌರವದಿಂದ ಕುನೂತೆ ನಾಜಿಲಾ ಓದುವ ಕೇವಲ ಸಲಹೆ ನೀಡಬೇಕು, ಆದೇಶಿಸಬಾರದು, ಕೇವಲ ಸಲಹೆ ನೀಡಬೇಕು.
ಮೂರನೆಯದು ನಾವು ಮಾಡಬೇಕಾದ ಅಗತ್ಯವಾದ ಕಾರ್ಯ, ಇಸ್ರಾಯೇಲ್ ಪ್ರಾಡಕ್ಟ್ಸ್ಗಳನ್ನು ಸಂಪೂರ್ಣವಾಗಿ ಬ್ಯಾನ್ ಮಾಡುವುದು. ಭಾರತದಲ್ಲಿ ನಮ್ಮ ಡೈಲಿ ಯೂಸ್ನಲ್ಲಿ ಬರುವ ಹಲವಾರು ವಸ್ತುಗಳು ಇಸ್ರಾಯೇಲಿ ಪ್ರಾಡಕ್ಟ್ ಆಗಿವೆ. ಇದರ ಲಾಭದಿಂದಲೇ ಅವರು ಬಲಶಾಲಿಯಾಗಿ ಅಲ್ಲಿ ದುರ್ಬಲರ ಮೇಲೆ ದಬ್ಬಾಳಿಕೆ ಮಾಡುತ್ತಿದ್ದಾರೆ. ಇವರ ಸಂಪೂರ್ಣ ಲಿಸ್ಟ್ ನೀವು ನಿಮ್ಮ ಬ್ರೌಸರ್ನಲ್ಲಿ BDS ಎಂದು ಸರ್ಚ್ ಮಾಡಿ ನೀವು ನಿಮ್ಮ ಕಂಟ್ರಿ ಸೆಲೆಕ್ಟ್ ಮಾಡಿಕೊಂಡರೆ ನಿಮ್ಮ ದೇಶದಲ್ಲಿ ಚಾಲನೆಯಲ್ಲಿರುವ ಎಲ್ಲ ಇಸ್ರಾಯೇಲಿ ಪ್ರಾಡಕ್ಟ್ ನಿಮ್ಮ ಮುಂದೆ ಪ್ರಸ್ತುತವಾಗುತ್ತದೆ. ಉದಾಹರಣೆಗೆ ನಮ್ಮ ಡೈಲಿ ಯೂಸ್ನಲ್ಲಿ ಬರುವ Colgate, Maggi, Ariel, Coca Cola, Pepsi, Thums Up, Fanta, Sprite, Nescafe ಕಂಪನಿಯ ಎಲ್ಲ product, Oral B paste, brush, Garnier face wash, shampoo ಅದೇನೇ ಆಗಲಿ, ಗಾರ್ನಿಯರ್ ಕಂಪನಿಯ, ಪೂಮಾ ಕಂಪನಿಯ ಬಟ್ಟೆ ಆಗಲಿ, ಶೂಸ್ ಆಗಲಿ, ಟೋಪಿಗಳಾಗಲಿ, Nike brands, Dove soap, Dove shampoo, Dove conditioner, Kit Kat ಹಾಗೂ ನೆಸ್ಲೆ ಕಂಪನಿಯ ಎಲ್ಲ ಚಾಕ್ಲೇಟ್ಗಳು, Kent water purify, McDonald's, KFC ಇಂತಹ ಎಲ್ಲ ಪ್ರಾಡಕ್ಟ್ಗಳು ಸಂಪೂರ್ಣವಾಗಿ ನಾವು ಖರೀದಿಸುವುದನ್ನು ಬಿಡಬೇಕು ವೀಕ್ಷಕರೇ. ಇದರಿಂದ ಅವರ ಬಿಸ್ನೆಸ್ ಮೇಲೆ ಭಾರೀ ಪ್ರಭಾವ ಬೀಳುತ್ತದೆ. ಇದು ಪಾಸಿಟಿವ್ ಪಾಯಿಂಟ್ ವೀಕ್ಷಕರೇ. ಈಗ ನೀವು ಹೇಳಬಹುದು, ನಾನು ಒಂದು ಪೇಸ್ಟ್, ಒಂದು ಡ್ರಿಂಕ್ ಖರೀದಿಸುವುದಿಲ್ಲ ಎಂದರೆ ಅವರ ಬಿಸ್ನೆಸ್ಸಲ್ಲಿ ಯಾವ ನಷ್ಟ ಆಗಬಹುದು? ಸೊ ಇದರ ನೆಗೆಟಿವ್ ಪಾಯಿಂಟ್ ಕೂಡ ಗಮನವಿಟ್ಟು ಕೇಳಿ ವೀಕ್ಷಕರೇ. ನೀವು ಖರೀದಿಸುವ ಒಂದು 100 ರೂಪಾಯಿಯ ಡ್ರಿಂಕ್ನಿಂದ ಇಸ್ರಾಯೇಲ್ 2 ಬುಲೆಟ್ಸ್ ಖರೀದಿಸಬಹುದು ಹಾಗೂ ಆ ಬುಲೆಟ್ ಯಾವುದೇ ಒಂದು ಫಲಸ್ತೀನಿ ಮಗುವಿಗೆ ತಾಗಬಹುದು, ಯಾರದೋ ಜೀವನ ಕಿತ್ತಿಕೊಳ್ಳಬಹುದು. ಹಾಗೂ ನಿಮ್ಮ ಒಂದು ಪೇಸ್ಟ್ ಅಥವಾ ಡ್ರಿಂಕ್ ಖರೀದಿ ಒಂದು ಮಗುವಿನಿಂದ ತಂದೆ ಅಥವಾ ತಾಯಿ, ಒಂದು ಅಣ್ಣನಿಂದ ತಂಗಿ, ಒಂದು ಅಕ್ಕನಿಂದ ತಮ್ಮ ಹಾಗೂ ತಂದೆ ತಾಯಿಯಿಂದ ಒಂದು ಮಗುವನ್ನು ದೂರ ಮಾಡಬಹುದು. ಕೆಲವು ಮಕ್ಕಳಿಗೆ ಅನಾಥರಾಗಿ ಮಾಡಬಹುದು, ಕೆಲವು ಹೆಂಗಸರಿಗೆ ವಿಧವೆ ಮಾಡಬಹುದು. ಹಾಗೂ ಇದನ್ನು ನೀವು ಕಯಾಮತಿನ ದಿನದಂದು ಅಲ್ಲಾಹನ ಮುಂದೆ ಹೇಗೆ ಸ್ಪಷ್ಟಪಡಿಸುವಿರಿ? ಈಗ ನೀವು ಇವುಗಳನ್ನು ಸಂಪೂರ್ಣವಾಗಿ ಬ್ಯಾನ್ ಮಾಡಿದರೆ, ಬಾಯ್ಕಾಟ್ ಮಾಡಿದರೆ, ಬಹುಶಃ ನೀವು ಅಲ್ಲಾಹನಿಂದ ಹೇಳಬಹುದು, ಓ ಅಲ್ಲಾಹನೇ, ನನ್ನ ಕೈಯಲ್ಲಾದಷ್ಟು ನಾನು ಇಸ್ರಾಯೇಲನ್ನು ಶಸ್ತ್ರಗಳನ್ನು ಖರೀದಿಸುವುದರಿಂದ ತಡೆದಿದ್ದೆ. ಹಾಗೂ ನೀವು ಯಾವುದೇ ಒಂದು ವಸ್ತು ಖರೀದಿಸುವಾಗ ಅದರ ಮೇಲೆ ಒಂದು ಬಾರ್ ಕೋಡ್ ಇರುತ್ತದೆ. ಇಸ್ರಾಯೇಲ್ ದೇಶದ ಬಾರ್ ಕೋಡ್ 729 ಇಂದ ಸ್ಟಾರ್ಟ್ ಆಗುತ್ತಿತ್ತು. ಎಲ್ಲವನ್ನು ಬ್ಯಾನ್ ಮಾಡಿದ ಕಾರಣ ಈಗ ಅದನ್ನು 500 ಎಂದು ಕೂಡ ಮಾಡಲಾಗಿದೆ. ಸೊ ಈ 500 ಹಾಗೂ 729 ಈ ಎರಡು ನಂಬರ್ಸ್ಗಳಿಂದ ಪ್ರಾರಂಭವಾಗುವ ಬಾರ್ ಕೋಡಿನ ಯಾವುದೇ ಒಂದು ಪ್ರಾಡಕ್ಟ್ ನೀವು ಖರೀದಿಸಬಾರದು ವೀಕ್ಷಕರೇ. ಹಾಗೂ ಕೊನೆಯದಾಗಿ, ದೊಡ್ಡ ದೊಡ್ಡ ಮಾಲ್ಸ್ಗಳಲ್ಲಿ ಹೋಗಿ ಅಲ್ಲಿ ಶಾಪಿಂಗ್ ಮಾಡುವುದರಿಂದ ನಿಮ್ಮ ಊರಿನ, ನಿಮ್ಮ ಸಿಟಿದವರ ಲೋಕಲ್ ಜನರ ಅಂಗಡಿಯಿಂದ ಶಾಪಿಂಗ್ ಮಾಡಿ ವೀಕ್ಷಕರೇ. ಏಕೆಂದರೆ ಅವರು ತನ್ನ ಪರಿಶ್ರಮದಿಂದ ಗಳಿಸಿರುವ ಅಥವಾ ಪಿತ್ರಾರ್ಜಿತ ಹಣದಿಂದ ಪ್ರಾರಂಭಿಸುವ ಬಿಸ್ನೆಸ್ ಅನ್ನು ನಡೆಸುತ್ತಿದ್ದಾರೆ. ಆದರೆ ದೊಡ್ಡ ದೊಡ್ಡ ಮಾಲ್ಸ್ಗಳು ಬ್ಯಾಂಕ್ಸ್ಗಳಿಂದ ದೊಡ್ಡ ಗಾತ್ರದಲ್ಲಿ ಬಡ್ಡಿ ಲೋನ್ಸ್ ತೆಗೆದುಕೊಂಡು ನಡೆಸುತ್ತಾರೆ.
ಹಾಗೂ ವಿಶ್ವದ ಎಲ್ಲ ಬ್ಯಾಂಕ್ಸ್ ಅಧಿಕವಾಗಿ ಯಹೂದಿಗಳ ಕಂಟ್ರೋಲ್ನಲ್ಲಿವೆ. ನಿಮಗೆ ತಿಳಿದಿಲ್ಲಬಹುದು, ವಿಶ್ವದಲ್ಲಿ ಬಡ್ಡಿ ಎಂಬುದನ್ನು ಪ್ರಾರಂಭಿಸಿದವರು ಈ ಯಹೂದಿಗಳೇ. ಇದೇ ಅವರ ಎಕನಾಮಿಕಲಿ ಬಲಶಾಲಿ ಆಗುವ ರಹಸ್ಯ. ನಾವು ಜಾಸ್ತಿ ಅವರ ಬಗ್ಗೆ ಮಾತನಾಡುವುದಿಲ್ಲ, ಏಕೆಂದರೆ ನಮ್ಮ ಯೂಟ್ಯೂಬ್ ಕ್ರಿಯೇಟರ್ ಟೀಮಿಗೆ ಇದು ಇಷ್ಟವಾಗುವುದಿಲ್ಲ. ಸೊ ಇದು ನಾವು ಮಾಡಬೇಕಾದ ಕೆಲಸಗಳು ವೀಕ್ಷಕರೇ, ಹಾಗೂ ಇದನ್ನು ನಾವು ಕಡ್ಡಾಯವಾಗಿ ಮಾಡಲೇಬೇಕು. I hope ನಮ್ಮ ಎಲ್ಲ ವೀಕ್ಷಕರು ಇದನ್ನು ಕಡ್ಡಾಯವಾಗಿ ಮಾಡುತ್ತಾರೆ ಎಂದು ನನಗೆ ಭರವಸೆ ಇದೆ. ಅಲ್ಲಾಹನು ನಮ್ಮೆಲ್ಲರ ಪರಿಶ್ರಮವನ್ನು ಸ್ವೀಕರಿಸಲಿ. ವಮಾ ಅಲೀನಾ ಇಲ್ಲಲ್ ಬಲಾಗ್.